ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ ಶ್ರುತಿಲೋಕ ಚಾನಲ್ಗೆ ಸ್ವಾಗತ. ನಾನಿವತ್ತು ಕರಚಟ್ನಿ ಮಾಡೋದು ಹೇಗಂತ ಹೇಳ್ಕೊಡಕತ್ತೀನಿ. ಇದಕ್ಕೆ ಬೇಕಾಗಿರೋದು ಟೊಮೆಟೊಕಾಯಿ ಮತ್ತು ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇಷ್ಟಿದ್ರೆ ಸಾಕು. ಫಸ್ಟಿಗೆ ಒಂದು ಬಾಣಲಿನ ಕಾಯಕ್ಕಿಟ್ಟು ಅದರಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಕಾದಾದಮೇಲೆ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಹಾಕಿ ಸ್ವಲ್ಪ ಹೊತ್ತು ಅದರಲ್ಲಿ ಫ್ರೈ ಮಾಡಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ರಿ. ಇದೇ ಥರನೇ ನಾನು ತೋರಿಸಿರೋ ಥರನೇ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ರಿ. ಅಂದರೆ ಘಾಟ್ ಆಗೋದಿಲ್ಲ, ಹಸಿ ವಾಸನೆ ಹೋಗಿರೋದಿಲ್ಲ ಜೋರಾಗಿಟ್ಟು ಉರಿ ಇಟ್ಟರೆ ಅದಕ್ಕಾಗಿ. ನೆಕ್ಸ್ಟು ಮತ್ತು ಅದೇ ಈ ಥರ ಆಗೋವರೆಗೂ ಹುರ್ಕೋಬೇಕು. ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ರೆಡಿ ಮಾಡಿಟ್ಟಂಥ ಎಲ್ಲ ತರಕಾರಿ, ಬದನೆಕಾಯಿ, ಟೊಮೆಟೊ ಮತ್ತು ಈರುಳ್ಳಿನ ಏನು ರೆಡಿ ಮಾಡಿಟ್ಟಿದ್ವಲ್ಲ ಅದಿಷ್ಟನ್ನು ಈ ಥರ ಕೆಂಪಗಾಗೋವರೆಗೂ ಬಾಡಿಸಿ ನೆಕ್ಸ್ಟ್ ಒಂದು ಮಿಕ್ಸಿ ಜಾರ್ಗೆ ಎಲ್ಲ ರೆಡಿ ಮಾಡಿಟ್ಟಿರೋಂಥದ್ದನ್ನು ಮಿಕ್ಸಿ ಜಾರ್ಗೆ ಹಾಕಿ ನಿಮಗೆ ಬೇಕಿದ್ದರೆ ಲಾಸ್ಟಲ್ಲಿ ಚೂರು ಉಪ್ಪು ಮತ್ತು ಬೆಲ್ಲನೂ ಇದಕ್ಕೆ ಆ್ಯಡ್ ಮಾಡ್ಬೋದು ಎಕ್ಸ್ಟ್ರಾ. ಅದಾದಮೇಲೆ ನಿಮಗೆ ಬೇಕಾಗಿರೋಂಥ ಖಾರದ ಚಟ್ನಿ ರೆಡಿ. ಇದಕ್ಕೆ ಚಪಾತಿ ಮತ್ತು ರೊಟ್ಟಿ ಮತ್ತು ಬಿಸಿ ಅನ್ನ ಎಲ್ಲ ಥರದಲ್ಲೂ ಇದು ಹೊಂದ್ಕೊಳ್ಳುತ್ತೆ. ಇದಕ್ಕೊಂಚೂರು ತುಪ್ಪ ಹಾಕಿ ಊಟ ಮಾಡಿದ್ರೆ ಸಖತ್ ಟೇಸ್ಟಿಯಾಗೇ ಇರುತ್ತೆ. Okay, thank you.